ಒಬ್ಬ ವ್ಯಕ್ತಿ ಹುಟ್ಟಿದ ಮೇಲೆ ದೇವರು ಹುಲ್ ಮೇಯಿಸೋದಿಲ್ಲ ಅನ್ನುವಂಥದ್ದನ್ನ ನಂಬಿ ಬಂದವರು ನಾವು ಆ ಕಷ್ಟ ರೀ ಅದ್ರ ನೂರು ಪಟ್ಟು ಕಷ್ಟವನ್ನ ನಾನು ಕಷ್ಟದೊಳಗೆ ಜಿಳಕ ಮಾಡಿ ಕಷ್ಟದ ಅರಿಬಿನ ಹಾಕ್ಕೊಂಡು ಅದನ್ನು ಹಾಕಿ ಅದನ್ನ ಹೊತ್ಕೊಂಡು ಏನು ಎಷ್ಟು ಬ್ಯಾಡದು ಅಂತ ಕಷ್ಟದೊಳಗೆ ನಮ್ಮ ನಮ್ಮನ್ನು ಬೆಳೆಸಳ ಅಷ್ಟು ತ್ರಾಸನೊಳಗೆ ನನ್ನ ಸ್ನೇಹಿತರಿಗೂ ಗೊತ್ತು ನನ್ನ ಕ್ಲಾಸ್ಮೇಟ್ಸಿಗೂ ಗೊತ್ತು ನನ್ನ ಇಡೀ ಒಳಗೆ ಎಲ್ಲರಿಗೂ ಗೊತ್ತು ಅದಕ್ಕೆ ನಾವು ಹೇಳಿದೆ ನೀವು ಹೋಗು ಅಲ್ಲಿ ನಮ್ಮ ಓಣ್ಯಾಗ ಒಂದು ನಾಲ್ಕು ಮಂದಿನ ಕೇಳಿ ಬಾ ಬಿಳಗಿ ಮಾಂತು ಅಂದ್ರೆ ಅಂತ ಹೇಳಿ ಹೇಳ್ತಾರೆ ನಿನಗ ನೀನು ಇಂಥದಕ್ಕೆಲ್ಲ ಹೆದರ್ಬಾರ್ದು ಎಂಥ ಗಂಡಸು ಅಂತ ಹೇಳಿ ಕೇಳಿ ಹೇಳಿದೆ ಪ್ಲಸ್ ಆ ತಾಯಿಯರ ಹಂತ ತಾಯಿ ಏನು ಒಬ್ಬ ತಾಯಿ ಮಗುಗೆ ವಿಷ ಕುಡಿ ಅಂತ ಹೇಳ್ತಾರಾ ಅಥವಾ ವಿಷ ಕುಡಿಬೇಕಂತ ಸುಮ್ಮನೆ ಇರ್ತಾರ ತೆಗೆದು ನಾ ಕೊಡೋದಿಲ್ಲ ತಾಯಿ ಅದಕ್ಕೆ ಅದಕ್ಕೆ ನೀ ಎಂಥ ತಾಯವ ಅಂತ ಕೇಳಿದೆ ಸ್ಪಷ್ಟವಾಗಿ ಹೇಳ್ತೇನೆ ಯಾವತ್ತೂ ಹುಟ್ಟಿದ ಮೇಲೆ ಈಸಬೇಕು ಇದ್ದು ಜಯಿಸ್ಬೇಕು ರೈಟ್ ಏನಾರ ಮಾಡಿ ಬದುಕಬೇಕು ಸಾಧನೆ ಸಿದ್ಧಿಗೆ ರಂಗ್ ಇಂಪಾರ್ಟೆಂಟ್ ಅಲ್ರಿ ಒಬ್ಬ ಹಮಾಲ ಫೇಮಸ್ ಆಗ್ತಾನೆ ಒಬ್ಬ ಕಸ ಹುಡ್ಯಾವ ಫೇಮಸ್ ಆಗ್ತಾನ ಹೌದಾ ಇಲ್ಲ ಮುನ್ನಾಬಾಯಿ ಸಿನಿಮಾ ನೋಡಿರಲಿಲ್ಲ ಅದರೊಳಗೆ ಕಸ ಹುಡಿ ಮುದುಕ ಭಾಳ ಫೇಮಸ್ ಆಗ್ಯಾನ ಹೌದಿಲ್ಲ ಶ್ರದ್ಧೆಯಿಂದ ಕಸ ಹುಡಿಕೆ ಅದಕ್ಕ ಅದಕ್ಕೆ ಅವ್ರಿಗೆ ಹೇಳೋದು ಇಷ್ಟೇ ಎಲ್ಲ ಜನರಿಗೆ ಬಡತನ ಅದೇನೇನೂ ಶಾಶ್ವತ ಅಲ್ಲ ಅದನ್ನ ಮೀರಿ ನಿಲ್ಬಹುದು ಅದು ನಮ್ಮ ವ್ಯಕ್ತಿತ್ವನ ಐತೆ ಅದು ಶಾಶ್ವತ